ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನಿವತ್ತು ಅಮ್ಮನ ಮನೇಲಿದ್ದೀನಿ. ಅಮ್ಮನ ಮನೇಲಿ ಏನು ವಿಶೇಷ ಅಂತ ಅಂದರೆ ನನ್ನ ತಮ್ಮನ ಮದುವೆ. ಮದುವೆ ಯಾವಾಗ ಅಂತ ಅಂದರೆ ಇವತ್ತಲ್ಲ, ನಾಳೆ ಅಲ್ಲ, ನಾಡಿದ್ದು ಮದುವೆ ಇದೆ. ಹಾಗಾಗಿ ನಾನು, ಆದಿತ್ಯ, ನಮ್ಮ ಮನೆಯವರು ಎಲ್ಲರೂ ಕೂಡ ಅಮ್ಮನ ಮನೆಗೆ ಬಂದಿದ್ದೀವಿ. ಮದುವೆ ತಯಾರಿ ಅಂತೂ ಭರ್ಜರಿಯಾಗಿ ನಡೀತಾ ಇದೆ. ನೋಡಿ, ಇಲ್ಲೆಲ್ಲ ಚಪ್ರ ಹಾಕ್ಸಿದ್ದಾರೆ. ನಮ್ಮಪ್ಪ ಹಾಗೆ ನಮ್ಮ ಮನೆಯವರು ಬಾಸಿಂಗ ತರೋಕೆ ಅಂತ ಹೋಗಿದ್ದಾರೆ. ಇನ್ನೇನು ಬರ್ತಾರೆ ಅವರು ಕೂಡ. ಮದುವೆ ಮನೆಗೆ ಯಾರೆಲ್ಲ ಬಂದಿದ್ದಾರೆ, ತಯಾರಿ ಎಲ್ಲ ಹೇಗೆ ನಡೀತಾ ಇದೆ ಕೂಡ ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಹಾಗೆ ನಾಳೆ ನಮ್ಮ ಸಂಪ್ರದಾಯದಲ್ಲಿ ನಾಂದಿ ಅಂತ ಹೇಳ್ತಾರೆ, ಅರಿಶಿನ ಎಣ್ಣೆ, ಹಳದಿ ಕಾರ್ಯಕ್ರಮ ಅಂತ ಕೂಡ ಹೇಳ್ತಾರೆ, ಅದಿದೆ. ಅವನ್ನು ಕೂಡ ನೀವು ನನ್ನ ಮುಂದಿನ ವ್ಲಾಗಲ್ಲಿ ನೋಡ್ಬೋದು. ಯಾವುದೇ ಕಾರ್ಯಕ್ರಮವನ್ನು ಹಮ್ಮಿಕೊಂಡ್ರೂ ಸಹ ಅದೆಷ್ಟು ಕೆಲಸಗಳಿರುತ್ತೆ ಅಲ್ವಾ. ಇನ್ನು ಮದುವೆ ಅಂದರೆ ಕೇಳಬೇಕಾ, ಅದೊಂದು ಇದೊಂದು ಅಂತ ನೆನಪಾಗ್ತಾನೆ ಇರುತ್ತೆ. ಮುಂಚೆ ಎಷ್ಟೇ ಸಮಯ ಇದ್ದರೂ ಸಹ ಕೊನೆ ಕ್ಷಣಗಳಲ್ಲಿ ನೆನಪಾಗುವ ಕೆಲಸಗಳು ಬೇರೆಯೇ ಇರುತ್ತೆ. ಬಾಸಿಂಗ ತರೋಕೆ ಹೋಗಿದ್ದಾರೆ ಅಂತ ಹೇಳಿದ್ನಲ್ವಾ, ಬಾಸಿಂಗ ತರೋಕೆ ಹೋದಂಥ ಮಾವ ಅಳಿಯ ಮನೆಗೆ ಬಂದರು. ಬರ್ತಾ ಇದ್ದಾಗೆ ಅವರ ಪಾದ ತೊಳೆದು ಹಾನ ಬಳಿದು ಮನೆ ಒಳಗೆ ಕರ್ಕೊಂಡು ಬಾಸಿಂಗವನ್ನು ದೇವ್ರ ಮುಂದೆ ಇಟ್ಟು ನಮಸ್ಕಾರ ಮಾಡಿದ್ದು ಕೂಡ ಆಯಿತು. ಅಂದಾಗೆ ಮದುವೆ ನಡೀತಾ ಇರುವುದು ಕಲ್ಯಾಣ ಮಂಟಪದಲ್ಲಿ. ನಾಂದಿ, ವಧು ಪ್ರವೇಶ ಹಾಗೆ ಬೀಗರೂಟಗಳು ಮನೆಯಲ್ಲಿ ನಡೆಯುತ್ತೆ. ಕೆಲವೊಂದಿಷ್ಟು ತಯಾರಿಗಳನ್ನು ಕಲ್ಯಾಣ ಮಂಟಪದಲ್ಲಿ ಹಾಗೆ ಮನೆಯಲ್ಲೂ ಸಹ ಹಲವಾರು ಸಿದ್ಧತೆಗಳನ್ನು ಮಾಡ್ಕೋಬೇಕಾಗತ್ತೆ. ಈ ಮದುವೆಗಳಲ್ಲಿ ಬಳಸುವ ಹಲವಾರು ಮಂಗಳ ವಸ್ತುಗಳಲ್ಲಿ ಈ ಬಾಸಿಂಗಕ್ಕೆ ಒಂದು ಪ್ರಮುಖ ಸ್ಥಾನವಿದೆ. ಇದು ವಧುವರರ ಶೃಂಗಾರದ ಅವಿಭಾಜ್ಯ ಅಂಗ ಅಂತಲೇ ಹೇಳ್ಬೋದು. ಹಾಗೆ ಇದು ನಮ್ಮ ಸಂಪ್ರದಾಯವನ್ನು ಸಹ ಪ್ರತಿನಿಧಿಸುತ್ತದೆ. ಹಿಂದಿನ ಕಾಲದಲ್ಲೆಲ್ಲ ಆಯಾ ಜಾತಿ ಜನಾಂಗದವರು ಅವರವರ ಸಂಪ್ರದಾಯಕ್ಕೆ ತಕ್ಕಂತೆ ಬಾಸಿಂಗವನ್ನು ಸಿದ್ಧಪಡಿಸಿಕೊಳ್ಳುತ್ತಿದ್ರಂತೆ. ಈಗಿನ ಕಾಲದಲ್ಲಿ ಬಾಸಿಂಗಕ್ಕೂ ಸಿಕ್ಕಿದೆ ಮಾಡರ್ನ್ ಟಚ್. ನಮ್ಮ ಸಂಪ್ರದಾಯದಲ್ಲಿ ವರನ ಕಡೆಯವರು ವಧುವರರ ಬಾಸಿಂಗವನ್ನು ನಾಂದಿಯ ಹಿಂದಿನ ದಿನ ಮನೆಗೆ ತಂದು ಅದನ್ನು ದೇವರ ಮನೆಯಲ್ಲಿ ಇರಿಸುತ್ತಾರೆ. ವಧುವರರಿಗೆ ಮದುವೆಯ ದಿನದಂದು ಬಾಸಿಂಗವನ್ನು ತೊಡಿಸಲಾಗುತ್ತದೆ. ಮದುವೆ ಕಾರ್ಯಗಳೆಲ್ಲ ಸಂಪನ್ನಗೊಂಡ ನಂತರ ಬಾಸಿಂಗವನ್ನು ತೆಗೆದು ಮನೆಯ ಜಂತಿಗೆ ಕಟ್ಟಿಡುವುದು ನಮ್ಮ ಸಂಪ್ರದಾಯ. ಮದುವೆ ಅಂತ ಅಂದಮೇಲೆ ಮನೆ ತುಂಬ ಜನ ಇರಬೇಕು ಅಲ್ವಾ. ಬಂಧು ಬಳಗದವರು, ನೆಂಟರು ಇಷ್ಟರು ಎಲ್ಲರೂ ಸೇರಿ ಮಾಡಿದ್ರೇ ಮದುವೆಗೊಂದು ಮೆರುಗು. ಪ್ರತಿಯೊಬ್ಬರಿಗೂ ಕೂಡ ಅವರವರ ಮನೆಯಲ್ಲಿ ಅವರದೇ ಆದಂತಹ ಕೆಲಸ ಕಾರ್ಯಗಳು ಇದ್ದೇ ಇರುತ್ತೆ. ಅದೇನೇ ಕೆಲಸಗಳು ಇದ್ದರೂ ಕೂಡ ನಾವು ಮದುವೆ ಅಂತ ಕರೆದಾಗ ನಮ್ಮ ಕರೆಗೆ ಓಗೊಟ್ಟು ನಮ್ಮನೆಗೆ ಪ್ರೀತಿಯಿಂದ ಬಂದು ನಮ್ಮೆಲ್ಲ ಕೆಲಸ ಕಾರ್ಯಗಳಲ್ಲಿ ಸಹಕರಿಸಿ ನಮ್ಮ ಆತಿಥ್ಯವನ್ನು ಸ್ವೀಕರಿಸಿ ಹೋಗ್ತಾರಲ್ಲ, ಅವರಿಗೆಲ್ಲರಿಗೂ ಕೂಡ ನಾವು ಒಂದು ಧನ್ಯವಾದವನ್ನು ಸಲ್ಲಿಸಲೇಬೇಕಾಗತ್ತೆ. ಹಾಗೆ ಇವತ್ತಿನ ವಿಡಿಯೋದಲ್ಲಿ ನಮ್ಮ ಮನೆಗೆ ನಾಂದಿಯ ಹಿಂದಿನ ದಿವಸ ಯಾರ್ಯಾರೆಲ್ಲ ಬಂದಿದ್ದಾರೆ ಅನ್ನೋದನ್ನು ಕೂಡ ನಾನು ನಿಮಗೆ ತೋರಿಸ್ತೇನೆ. ನನ್ನ ದೊಡ್ಡಮ್ಮ ಅಂದರೆ ಅಮ್ಮನ ಅಕ್ಕ, ಹಾಗೆ ನನ್ನ ಅಜ್ಜ ಮತ್ತು ನನ್ನ ಅತ್ತೆ ಎಲ್ಲರೂ ಕೂಡ ನಮ್ಮನೆಗೆ ನಾಂದಿಯ ಹಿಂದಿನ ದಿವಸನೇ ಬಂದಿದ್ದರು. ಅಂತೂ ರಾತ್ರಿಯಾಗೋ ವೇಳೆಯಲ್ಲಿ ಎಲ್ಲ ಸಿದ್ಧತೆಗಳು ಮುಗಿದು ಇನ್ನೇನು ನಾಳೆಯಿಂದ ಮದುವೆ ಕಾರ್ಯಗಳು ಮಾತ್ರ ಬಾಕಿ ಅಂತಲೇ ಹೇಳ್ಬೋದು.
ನೀವಿಲ್ಲಿ ನೋಡ್ತಾ ಇರೋದು ಸಿಂಗಾರದ ಮಾಲೆ. ಇದನ್ನು ನಾಂದಿಯ ದಿನದಂದು ವರನ ಕುತ್ತಿಗೆಗೆ ಹಾಕಲಾಗತ್ತೆ. ಹಾಗಾಗಿ ಇದನ್ನು ನಾವಿಲ್ಲಿ ಸಿದ್ಧಪಡಿಸ್ಕೊಳ್ತಾ ಇದ್ದೀವಿ. ಅಡಿಕೆ ಮರದ ಸಿಂಗಾರವನ್ನು ತೆಗೆದು ಇದರಿಂದ ಮಾಲೆಯನ್ನು ಮಾಡಲಾಗತ್ತೆ. ಹಾಗೆ ಇಲ್ಲಿ ಮಾಲೆಯನ್ನು ಮಾಡ್ತಾ ಇರೋರು ನನ್ನ ಚಿಕ್ಕಮ್ಮ. ಮಾಲೆ ಮಾಡಿ ಈ ರೀತಿಯಾಗಿ ಅದು ಗಂಟು ಹಾಕೋಬಾರ್ದು ಅಂತ ಇಲ್ಲಿ ಸುತ್ತಿ ಇಡ್ತಾ ಇದ್ದಾರೆ. ಸ್ನೇಹಿತರೆ, ಇವತ್ತಿನ ಈ ವ್ಲಾಗನ್ನು ನಾನಿಲ್ಲೇ ಮುಗಿಸ್ತಾ ಇದ್ದೀನಿ. ಇದು ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಹಾಗೆ ಯಾರೆಲ್ಲ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ ಅವರಿಗೆಲ್ಲರೂ ಕೂಡ thank you so much. ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ನನ್ನ ವೀಡಿಯೋಗಳನ್ನ ನೀವು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮುಂದಿನ ವೀಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.